ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನವರಾತ್ರಿಯ 9ನೇ ದಿನ, ನವಮಿ ತಿಥಿ. ಇದಕ್ಕೆ ಮಹಾನವಮಿ ಮಹಾನವಮಿ ಅಂತ ಹೇಳಿ ಕರೀತಾರೆ. ಅತ್ಯಂತ ಶ್ರೇಷ್ಠವಾಗಿರುವಂತಹ ಈ ನವಮಿಯ ದಿನ ದೇವಿಯ 9ನೇ ಅವತಾರ ಅಂದರೆ ಇವತ್ತು ಸಿದ್ಧಿದಾತ್ರಿಯ ಅವತಾರ. ಯಾರು ಮಹಾನವಮಿಯ ದಿನ ಸಿದ್ಧಿದಾತ್ರಿಯ ಒಂದು ಆರಾಧನೆ ಮಾಡ್ತಾರೋ ಅವರು ಮಹಾಸಿದ್ಧಿಗಳನ್ನು ಪ್ರಾಪ್ತಿ ಮಾಡ್ಕೊಳ್ತಾರೆ. ಅವರು ಮಹಾಸಿದ್ಧಿಗಳನ್ನು ಪಡೆದುಕೊಳ್ಳಲಿಕ್ಕೆ ಅತ್ಯಂತ ಸುಲಭವಾಗ್ತದೆ ಎನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗ್ತದೆ. ವೀಕ್ಷಕರೇ, ನವರಾತ್ರಿಯ 9ನೇ ದಿನದ ಈ ಸಿದ್ಧಿದಾತ್ರಿ ಅವತಾರದ ಹಿಂದಿರುವಂತಹ ಒಂದು ಪೌರಾಣಿಕ ಹಿನ್ನೆಲೆ ಏನು, ಅದರ ಕಥೆ ಏನು ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ. ವೀಕ್ಷಕರೇ, ಹೆಸರಿನಲ್ಲೇ ಇರುವ ಹಾಗೆ ಸಿದ್ಧಿದಾತ್ರಿ ಅಂದರೆ ಸಿದ್ಧಿ ಅಂದರೆ ಸಾಧನೆ, ಯಶಸ್ಸು, ಪ್ರತಿಫಲ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡ್ರೆ, ಆ ಧಾತ್ರಿ ಅಂದರೆ ಕೊಡುವಂಥವಳು, ದಯಪಾಲಿಸುವಂಥವಳು, ಸಿದ್ಧಿಯನ್ನು ದಯಪಾಲಿಸುವಂಥವಳು, ಸಿದ್ಧಿಯನ್ನು ಕೊಡುವಂಥವಳು. ಕಮಲದ ಮೇಲೆ ಕುಂತಿರುವಂತಹ, ಕಮಲಾಸನದಲ್ಲಿ ವಿರಾಜಮಾನರಾಗಿರುವಂತಹ ಈ ಸಿದ್ಧಿದಾತ್ರಿ 4 ಕೈಗಳನ್ನು ಹೊಂದಿರ್ತಾಳೆ. 4 ಕೈಗಳಲ್ಲಿ ಒಂದು ಕೈಯಲ್ಲಿ ಶಂಖ, ಇನ್ನೊಂದು ಕೈಯಲ್ಲಿ ಚಕ್ರ, ಇನ್ನೊಂದು ಕೈಯಲ್ಲಿ ಗದೆ, ಮತ್ತೊಂದು ಕೈಯಲ್ಲಿ ಆಶೀರ್ವಾದ ಮುದ್ರೆಯನ್ನು ಮಾಡ್ತಾ ಭಕ್ತರನ್ನ ಆಶೀರ್ವದಿಸ್ತಾ ಇರುವಂತಹ ದೇವಿ ಈ ಸಿದ್ಧಿದಾತ್ರಿ. ಈ ಸಿದ್ಧಿದಾತ್ರಿಗೆ ಸಿಂಹವಾಹನವೂ ಕೂಡ ಉಂಟು. ವೀಕ್ಷಕರೇ, ಈ ಸಿದ್ಧಿದಾತ್ರಿಯ ಕಥೆಯನ್ನು ಸ್ವಲ್ಪ ನಾವು ನೋಡುವಂತಹ ಪ್ರಯತ್ನವನ್ನು ಮಾಡೋಣ. ಹಿಂದೆ ನಾವು ಈಗಾಗಲೇ ಕೂಷ್ಮಾಂಡಾದೇವಿಯ ಚರಿತ್ರೆಯನ್ನು ಕೇಳುವಂಥವರಾಗಿದ್ದೇವೆ. ತನ್ನ ನಗುವಿನ ಮೂಲಕ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರುವಂತಹ ದೇವಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಕೂಡ ಈ ಕೂಷ್ಮಾಂಡ ದೇವಿ ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡಿದ ಮೇಲೆ ಆ ಮೂರು ಜನರಿಗೆ ಒಂದೊಂದು ಕೆಲಸವನ್ನು ಜವಾಬ್ದಾರಿಯನ್ನಾಗಿ ನೀಡ್ತಾಳೆ. ಬ್ರಹ್ಮನಿಗೆ ಸೃಷ್ಟಿ ಮಾಡುವಂತಹ ಕೆಲಸ, ವಿಷ್ಣುವಿಗೆ ಸಂರಕ್ಷಣೆ ಮಾಡುವಂತಹ ಕೆಲಸ, ಈ ಶಿವನಿಗೆ ಲಯ ಮಾಡುವಂತಹ ಕೆಲಸವನ್ನ ಆ ಕೂಷ್ಮಾಂಡ ದೇವಿ ಇವರಿಗೆ ಕೊಡ್ತಾಳೆ. ಇವರಿಗೆ ತಾಯಿ ಕೊಟ್ಟಿರುವಂತಹ ಜವಾಬ್ದಾರಿಯನ್ನ ನಿಭಾಯಿಸುವಂತಹ ಇವರಿಗೆ ಕೆಲಸ ಶುರುವಾಗುವುದರೊಳಗೆ ಎಲ್ಲರಿಗೂ ಒಂದೊಂದು ಸಮಸ್ಯೆಗಳು ಬಂದು ಕಾಣ್ತವೆ. ಮೊಟ್ಟ ಮೊದಲಿಗೆ ಬ್ರಹ್ಮನಿಗೆ ಸಮಸ್ಯೆ ಬಂತು. ಯಾಕಂದ್ರೆ ಬ್ರಹ್ಮ ಸೃಷ್ಟಿ ಮಾಡಿದ ನಂತರನೇ ಇವರಿಬ್ಬರ ಕೆಲಸ ಪ್ರಾರಂಭವಾಗುವುದು. ಈ ಸಂರಕ್ಷಣೆ ಮತ್ತು ಲಯ ಇಬ್ಬರದು ಕೆಲಸ ಈ ಸೃಷ್ಟಿ ಮಾಡಿದ್ರೇನೆ ಶುರುವಾಗುವುದು. ಹಾಗಾಗಿ ಮೊಟ್ಟ ಮೊದಲಿಗೆ ಈ ಬ್ರಹ್ಮನಿಗೆ ಒಂದು ಸಮಸ್ಯೆ ಆಯಿತು. ಈ ಜಗತ್ತಿನಲ್ಲಿ ಇಡೀ ಬ್ರಹ್ಮಾಂಡವನ್ನು ತಾಯಿ ಕೂಷ್ಮಾಂಡ ದೇವಿ ಸೃಷ್ಟಿ ಮಾಡಿದಾಳೆ. ಆದರೆ ಈ ಗಂಡು ಹೆಣ್ಣು ಅನ್ನುವಂತಹ ಪ್ರಾಣಿಗಳನ್ನ, ಮನುಷ್ಯರನ್ನ ದೇವಿ ಸೃಷ್ಟಿ ಮಾಡಿಲ್ಲ. ಹಾಗಾಗಿ ಈ ಸೃಷ್ಟಿಯ ಕ್ರಮ ನನಗೊಂದಿಷ್ಟು ಅರ್ಥವಾಗ್ತಾ ಇಲ್ಲ, ಅದನ್ನು ಹೇಗೆ ಮಾಡೋದು ಅನ್ನುವಂಥ ಗೊಂದಲದಲ್ಲಿರುವಂಥ ಬ್ರಹ್ಮ ಆ ದೇವಿಯನ್ನು, ಕೂಷ್ಮಾಂಡ ದೇವಿಯನ್ನ ಪ್ರಾರ್ಥನೆ ಮಾಡ್ತಾನೆ. ಹೇ ದೇವಿ, ನನಗೆ ಈ ಸೃಷ್ಟಿ ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ನನಗೆ ನೀನು ಹೆಲ್ಪ್ ಮಾಡಬೇಕು, ನನಗೆ ಸಹಕಾರ ಮಾಡ್ಬೇಕು ನೀನು ಅಂತ ಹೇಳಿ ಆ ಕೂಷ್ಮಾಂಡ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡಾಗ ಆಗ್ಲಿ ಎನ್ನುವಂತಹ ವಿಚಾರವನ್ನ ಆ ದೇವಿ ತಿಳಿಸ್ತಾಳೆ. ನನಗೆ ಬ್ರಹ್ಮ ಹೇಳ್ತಾನೆ, ನನಗೆ ಎಲ್ಲವೂ ಕೂಡ ಓಕೆ, ಎಲ್ಲವೂ ನೀನು ತಯಾರು, ಜಗತ್ತನ್ನ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ, ಆದ್ರೆ ಜೀವಿಯನ್ನು ಸೃಷ್ಟಿ ಮಾಡಬೇಕಾಗಿತ್ತು ಅಂದ್ರೆ, ಈ ಗಂಡು ಎನ್ನುವಂಥದ್ದನ್ನು ಸೃಷ್ಟಿ ಮಾಡಬೇಕಾಗಿತ್ತು ಅಂದ್ರೆ ನನಗೆ ಅದೊಂದು ಅರ್ಥವಾಗ್ತಾ ಇಲ್ಲ, ಅದು ಹೇಗಾದ್ರೂ ಮಾಡಿ ನನಗೆ ಬಗೆಹರಿಸು ಅಂತ ಹೇಳಿ ಕೇಳಿದಾಗ ಆ ಕೂಷ್ಮಾಂಡ ದೇವಿ ಈ ಸಿದ್ಧಿದಾತ್ರಿಯನ್ನ ಸೃಷ್ಟಿ ಮಾಡ್ತಾಳೆ. ಅಥವಾ ಆ ಕೂಷ್ಮಾಂಡ ದೇವಿನೇ ಸಿದ್ಧಿದಾತ್ರಿಯ ಅವತಾರದಲ್ಲಿ ಪರಿವರ್ತನೆಯಾಗಿ ಈ ಬ್ರಹ್ಮನ ಸಮಸ್ಯೆಯನ್ನು ಬಗೆಹರಿಸ್ತಾಳೆ. ಹೇಗಂದ್ರೆ, ಆ ಸಿದ್ಧಿದಾತ್ರಿಯ ಅವತಾರವನ್ನು ತಾಳಿರುವಂತಹ ದೇವಿ ಶಿವನನ್ನು ಕರೆದು ಶಿವನಲ್ಲಿ ಅರ್ಧ ಶರೀರ ಶಿವನಂದು, ಇನ್ನರ್ಧ ಶರೀರ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡಿ ಶಿವಶಕ್ತಿಯರ ಗಂಡು ಹೆಣ್ಣುಗಳ ಶರೀರವನ್ನು ತಯಾರು ಮಾಡಿದಾಗ ಅಲ್ಲೇ ಅರ್ಧನಾರೀಶ್ವರ ಅಂಥೇಳಿ ಆ ಶಿವನಿಗೆ ಹೆಸರು ಬಂತು. ಅರ್ಧ ಗಂಡು ಅರ್ಧ ಹೆಣ್ಣು. ಇದೇ ಒಂದು ಮಹಾಶಕ್ತಿಯಿಂದ ಶಿವಶಕ್ತಿಯ ಶಕ್ತಿಯನ್ನು ತೆಗೆದುಕೊಂಡು ಈ ಬ್ರಹ್ಮ ಇಡೀ ಬ್ರಹ್ಮಾಂಡದಲ್ಲಿರುವಂಥ ಎಲ್ಲ ಜೀವ ಸಂಕುಲವನ್ನು ಸೃಷ್ಟಿ ಮಾಡ್ತಾನೆ. ವಿಶೇಷವಾಗಿ ಈ ಬ್ರಹ್ಮನಿಗೆ ಆ ಸೃಷ್ಟಿ ಕಾರ್ಯದಲ್ಲಿ ಅತ್ಯಂತ ಉಪಯುಕ್ತವಾಗಿರುವಂತಹ ಸೂಕ್ತವಾಗಿರುವಂತಹ ಸಹಾಯವನ್ನು ಮಾಡಲಿಕ್ಕಾಗಿಯೇ ಜನ್ಮ ತಾಳಿರುವಂಥವಳು, ಅವತಾರವೆತ್ತಿರುವಂಥವಳು ಈ ಸಿದ್ಧಿದಾತ್ರಿ ದೇವಿ. ಈ ಸಿದ್ಧಿದಾತ್ರಿ ವಿಶೇಷವಾಗಿರುವಂಥ ಶಕ್ತಿಯನ್ನ ಹೊಂದಿರುವಂಥವಳು. ಯಾರು ಈ ಸಿದ್ಧಿದಾತ್ರಿಯನ್ನು ಅತ್ಯಂತ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೋ ಅವರಿಗೆ ಸಿದ್ಧಿಗಳನ್ನು ಅನುಭವಿಸುವಂತಹ ವಿಶೇಷವಾಗಿರುವಂಥ ಶಕ್ತಿ ಆ ದೇವಿಯಲ್ಲಿದೆ. ಈ ಮೂರು ಜನ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಕೇವಲ ಸೃಷ್ಟಿಯ ಕ್ರಮವನ್ನು ತಿಳಿಸಿಕೊಡುವುದಷ್ಟೇ ಅಲ್ಲದೆ ಮೂರೂ ಜನರಿಗೆ ಅಷ್ಟಸಿದ್ಧಿಗಳನ್ನು ದಯಪಾಲಿಸ್ತಾಳೆ. ಎಲ್ಲ ದೇವಾನುದೇವತೆಗಳಿಗೆ ನಿಯಂತ್ರಣದಲ್ಲಿಡಬೇಕಾಗಿತ್ತು ಅಂದ್ರೆ, ಎಲ್ಲ ಸೃಷ್ಟಿ ಕ್ರಮವನ್ನು, ಸೃಷ್ಟಿ ಸ್ಥಿತಿ ಲಯವನ್ನು ಮಾಡಬೇಕಾಗಿತ್ತು ಅಂದ್ರೆ ಈ ಅಷ್ಟಸಿದ್ಧಿಗಳು ಅತ್ಯಂತ ಅವಶ್ಯವಾಗಿರುವಂಥವು. ನಿಮಗೆ ಈ ಅಷ್ಟಸಿದ್ಧಿಯನ್ನು ಪ್ರಸಾದಿಸ್ತೇನೆ ಅಂತ ಹೇಳಿ ಈ ಸಿದ್ಧಿದಾತ್ರಿ ಎಂಟೂ ಸಿದ್ಧಿಗಳನ್ನು ಅವರಿಗೆ ದಯಪಾಲಿಸಿ ಬಿಡ್ತಾರೆ. ವಿಶೇಷವಾಗಿರುವಂತಹ 8 ಸಿದ್ಧಿಗಳು ಬಹಳ ಅದ್ಭುತವಾಗಿರುವಂಥವು. ನಾವು ಸಾಮಾನ್ಯವಾಗಿ ರಾಮಾಯಣ ಕಾಲದಲ್ಲಿ ನೋಡಬೇಕಾಗಿತ್ತು ಅಂದ್ರೆ ಈ ಹನುಮಂತನಿಗೆ ಈ ಅಷ್ಟಸಿದ್ಧಿಗಳು ಪ್ರಾಪ್ತಿಯಾಗಿದ್ದು ಬಹಳ ಅದ್ಭುತವಾಗಿರುವಂತಹ ಸಿದ್ಧಿ. ಯಾವಂದ್ರೆ ಅನಿಮಾ ಮಹಿಮಾ ಚೈವ ಲಘಿಮಾ ಗರಿಮಾ ತಥಾ ಪ್ರಾಪ್ತಿ ಪ್ರಾಕಾಮ್ಯ ಈಶತ್ವಂ ವಶಿತ್ವಂಚಾಷ್ಟಸಿದ್ಧಯಃ. ಈ 8 ಸಿದ್ಧಿಗಳು ಆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ದೇವಿ ದಯಪಾಲಿಸ್ತಾರೆ. 8 ಸಿದ್ಧಿಗಳು ಏನು, ಯಾವ ರೀತಿ ಕೆಲಸವನ್ನು, ಅದರಿಂದ ನಮಗೇನು ಉಪಯೋಗ ಇದೆ ಅಂತ ಅನ್ನುವಂತಹ ಚಿಂತನೆಯನ್ನು ಮಾಡಬೇಕಾಗಿದ್ರೆ, ಅನಿಮ ಅಂದ್ರೆ ಮೊದಲನೇ ಸಿದ್ಧಿ ಅನಿಮ. ಅನಿಮಾ ಸಿದ್ಧಿಯನ್ನು ಪಡೆದುಕೊಂಡವರು ಅಂತವ್ರು ಹೆಂಗಾಗ್ತಾರೆ ಅಂದ್ರೆ ಅತೀ ಸೂಕ್ಷ್ಮವಾಗಿರುವಂಥ ಶರೀರವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಉದಾಹರಣೆಯಾಗಿ ಹನುಮಂತ ಈ ಲಂಕೆಗೆ ಹೋಗ್ಬೇಕಾಗಿತ್ತು ಅಂದ್ರೆ ಲಂಕೆಯ ರಾಜಭವನವನ್ನು ಪ್ರವೇಶ ಮಾಡಬೇಕಾಗಿತ್ತು ಅಂದ್ರೆ ಅಲ್ಲಿರುವಂತಹ ದ್ವಾರಪಾಲಕರಿಂದ ರಕ್ಷಿಸಿಕೊಳ್ಳುವ ಸಲುವಾಗಿ ಅತ್ಯಂತ ಸೂಕ್ಷ್ಮವಾಗಿರುವಂತಹ ಶರೀರವನ್ನ ತಾಳ್ತಾನೆ. ಅದಕ್ಕೆ ಅತ್ಯಂತ ಸೂಕ್ಷ್ಮವಾಗಿ ಪರಿವರ್ತನೆ ಆಗುವುದು, ಅಣುವಿನಂತ ಆಗುವುದು. ಅಣು ಎಷ್ಟು ಸಣ್ಣ ಇರ್ತೈತೋ ಅಷ್ಟು ಸೂಕ್ಷ್ಮವಾಗಿ ತಮ್ಮ ಶರೀರವನ್ನು ಬದಲಾಯಿಸಿಕೊಂಡು ತಮ್ಮ ಶರೀರವನ್ನ ಬದಲಾಯಿಸಿಕೊಳ್ಳುವಂತಹ ವಿದ್ಯೆ ಅದು ಅನಿಮ ಅನ್ನುವಂಥ ಸಿದ್ಧಿ. ಅನಂತರ ಮಹಿಮಾ. ಮಹಿಮಾ ಅಂದ್ರೆ ಅನಿಮಾದ ವಿರುದ್ಧ ಇದು. ಅನಿಮ ಅಂದ್ರೆ ಸೂಕ್ಷ್ಮವಾದ್ರೆ ಮಹಿಮಾ ಅಂದ್ರೆ ಅತ್ಯಂತ ಗರಿಷ್ಠವಾಗುವುದು, ಅತ್ಯಂತ ದೊಡ್ಡದಾಗಿ ಪರಿವರ್ತನೆ ಆಗುವುದು. ಉದಾಹರಣೆಯಾಗಿ ನಾವು ವಿಷ್ಣುವಿನ ಅವತಾರವನ್ನ, ವಾಮನ ಅವತಾರದಲ್ಲಿರುವಂತಹ ವಿಷ್ಣುವನ್ನ ನೋಡಿದರೆ ಅರ್ಥವಾಗ್ತದೆ ನಮಗೆ. ವಾಮನ ಅವತಾರದಲ್ಲಿರುವಂತಹ ವಿಷ್ಣು ತನ್ನ ದೇಹವನ್ನು ಎಷ್ಟು ದೊಡ್ಡದಾಗಿ ಪರಿವರ್ತನೆ ಆಗ್ತಾನಂದ್ರೆ, ಈ ಸಿದ್ಧಿಯನ್ನು ಪಡೆದುಕೊಂಡಿರುವಂತಹ ಶರೀರದಲ್ಲಿರುವಂತಹ ದೇವ ವಿಷ್ಣು ತನ್ನ ಕೇವಲ 3 ಹೆಜ್ಜೆಗಳಲ್ಲಿ 3 ಲೋಕವನ್ನು ತಿರುಗಾಡ ಬರ್ತಾನೆ. ಅಷ್ಟು ವಿಶಾಲವಾಗಿರುವಂತಹ ದೊಡ್ಡದಾಗಿರುವಂತಹ ಶರೀರವನ್ನ ಅವನು ಅಲ್ಲಿ ಪಡ್ಕೊಳ್ತಾನೆ. ಅದಕ್ಕೆ ಮಹಿಮಾ ಅನ್ನುವಂತಹ ಸಿದ್ಧಿ. ಇನ್ನ ಮೂರನೇ ಸಿದ್ಧಿ ಯಾವುದು ಅಂದ್ರೆ ಲಘಿಮಾ. ಲಘಿಮಾ ಅಂದ್ರೆ ಅತೀ ಹಗುರವಾಗುವುದು, ಅತೀ ಹಗುರವಾಗುವುದು. ಉದಾಹರಣೆಗೆ ಈ ಹನುಮಂತ ಲಂಕೆಗೆ ಹೋಗ್ಬೇಕಾಗಿದ್ರೆ 100 ಯೋಜನದ ಸಮುದ್ರವನ್ನು ದಾಟಿ ಲಂಕೆಗೆ ಹೋಗ್ತಾನೆ. ಲಘಿಮಾ ಅಂದ್ರೆ ಅತ್ಯಂತ ಹಗುರವಾಗುವುದು, ಹಗುರವಾಗುವುದು. ಆನಂತರ ಇನ್ನೊಂದು ನಾಲ್ಕನೇ ಸಿದ್ಧಿ ಗರಿಮಾ. ಗರಿಮಾ ಅಂದ್ರೆ ಅತ್ಯಂತ ಭಾರವಾಗಿ ಪರಿವರ್ತನೆಯಾಗುವುದು, ಭಾರವಾಗಿ ಪರಿವರ್ತನೆ. ಹನುಮಂತಂದೇ ಉದಾಹರಣೆ ಇನ್ನೊಂದು ಹೇಳ್ತೇವೆ. ಆ ಹನುಮಂತ ಹಾಗೆ ವಿನೋದಕ್ಕಾಗಿ ಸುಮ್ಮನೆ ಅವನು ಕಪಿಚೇಷ್ಟೆಯನ್ನು ಮಾಡೋದಕ್ಕಾಗಿ ಮಹಾಭಾರತದ ಸಂದರ್ಭದಲ್ಲಿ ಭೀಮ ಒಂದು ಕಡೆ ಹೋಗುವಂತ ಪ್ರಸಂಗದಲ್ಲಿ ಹನುಮಂತ ಇವನನ್ನು ಕಾಡಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ರೋಡ್ನಲ್ಲಿ, ಒಂದು ಹಾದಿಯಲ್ಲಿ ತನ್ನ ಬಾಲವನ್ನು ಅಡ್ಡ ಒಕ್ಕೊಂಡು ಮಲಗಿಬಿಟ್ಟಿರ್ತಾನೆ ಈ ಹನುಮಂತ, ಕೋತಿ ಅವತಾರದಲ್ಲಿರುವಂತಹ ಹನುಮಂತ. ಆವಾಗ ಈ ಭೀಮ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಆ ಬಾಲ ಅಡ್ಡ ಬಿದ್ದಿರುವುದನ್ನು ನೋಡಿ, ಇದೇನೋ ಕೋತಿ ಆ ನಿದ್ರಾವಸ್ಥೆಯಲ್ಲಿ ತನ್ನ ಬಾಲವನ್ನು ಕೂಡ ಈ ರೋಡ್ ಮೇಲೆ ಬಿಟ್ಟು ಹಾಕೊಂಡು ಮಕ್ಕೊಂಡಿದೆ ಅಲ್ಲ, ಯಾರಾದ್ರೂ ಇದನ್ನು ತುಳಿದ್ರೆ, ಯಾವುದಾದ್ರೂ ಇದರಿಂದ ಭಾರವಾಗಿರುವಂಥ ವಸ್ತು ಇದ್ರ ಮೇಲೆ ಬಿದ್ದರೆ ಅದಕ್ಕೆ ನೋವಾಗ್ತದೆ ಅನ್ನುವಂಥ ಚಿಂತನೆಯನ್ನು ಮಾಡಿ ಈ ಭೀಮ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಎತ್ತಿ ಸೈಡ್ ಇಡಕ್ ಹೋಗ್ತಾನೆ. ಎಷ್ಟು ಶಕ್ತಿ ಇರ್ತೈತಲ್ಲ, ಅತ್ಯಂತ ಪರಾಕ್ರಮಿಯಾಗಿರುವಂತ ಶಕ್ತಿಶಾಲಿಯಾಗಿರುವಂತ ಭೀಮ ಆ ಒಂದು ಕೋತಿಯ ಬಾಲವನ್ನು ಎತ್ತಿಡಕ್ಕಾಗ್ಲಿಲ್ಲ. ಯಾಕಂದ್ರೆ ಅಷ್ಟು ಭಾರವಾಗಿತ್ತು ಅದು ಬಾಲ. ಅದು ಯಾಕೆ ಭಾರ ಆಗಿತ್ತಂದ್ರೆ ಆ ಕೋತಿ ಹನುಮಂತನಾಗಿರೋದ್ರಿಂದ, ಹನುಮಂತನಲ್ಲಿ ಅಷ್ಟ ಸಿದ್ಧಿಗಳ ಸಿದ್ಧಿ ಆಗಿರೋದ್ರಿಂದ ಆ ಗರಿಮಾ ಸಿದ್ಧಿಯನ್ನ ಅವನು ಪ್ರಯೋಗ ಮಾಡಿದ್ದ. ಅಂತಹ ಅದ್ಭುತವಾಗಿರುವಂತಹ ಶಕ್ತಿಯಲ್ಲಿ ಇರ್ತದೆ ಅಂದ್ರೆ ಆ ಗರಿಮಾ ಸಿದ್ಧಿಯಲ್ಲಿ ಇರ್ತದೆ. ಆನಂತರ ಐದನೆಯ ಸಿದ್ಧಿ ಯಾವುದಂದ್ರೆ ಪ್ರಾಪ್ತಿ. ನಮಗೆ ಬೇಕಾಗಿರುವಂಥದ್ದೆಲ್ಲವನ್ನ ಪಡೆದುಕೊಳ್ಳುವಂತಹ ಶಕ್ತಿ ಯಾವುದರಲ್ಲಿ ಇರ್ತದೆ, ಅದು ಪ್ರಾಪ್ತಿ ಸಿದ್ಧಿಯಲ್ಲಿರ್ತದೆ. ಆ ಸಿದ್ಧಿಯ ಪಡ್ಕೊಂಡಿದ್ದವರು ನಾವು ಬೇಕು ಅಂತ ಹೇಳಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಅದು ನಮಗೆ ಸಿದ್ಧಿ ಸಿಕ್ಬಿಡ್ತದೆ. ಅಂತಹ ಪ್ರಾಪ್ತಿ ಅನ್ನುವಂಥ ಸಿದ್ಧಿ. ಆನಂತರ ಪ್ರಕಾಮ್ಯ. ಪ್ರಕಾಮ್ಯ ಅಂದ್ರೆ ನಾವು ಕೇವಲ ಚಿಂತನೆ, ಕಾಮ, ನಮಗೆ ಮನಸ್ಸಿನಲ್ಲಿ ಇದು ಬೇಕು ಅನಿಸಿದ ತಕ್ಷಣ ಅದು ಅಲ್ಲಿ ಮುಂದೆ ನಮ್ಮ ಮುಂದೆ ಇರ್ತದೆ.
ನಾವು ಮನಸ್ಸಿನಲ್ಲಿ ಇದು ಹೀಗೆ ಆಗಬೇಕು ಅಂತ ಹೇಳಿ ಒಂದ್ಸಾರಿ ನಾವು ಅನ್ಕೊಂಡ್ರೆ ಸಾಕು, ಆ ಕೆಲಸ ಆಗಿ ಅಂತಹ ಸಿದ್ಧಿ ಇದು ಪ್ರಕಾಮ್ಯ. ಏಳನೆಯ ಸಿದ್ಧಿ ಈಶತ್ವ ಅನ್ನುವಂಥದ್ದು. ಈ ಈಶತ್ವ ಅನ್ನುವಂಥ ಸಿದ್ಧಿಯನ್ನು ಯಾರು ಪಡ್ಕೊಂಡಿರ್ತಾರೋ ಅವರು ಸಮಾಜದಲ್ಲಿ ರಾಜಕೀಯವಾಗಿ ಅತ್ಯಂತ ಬಲಿಷ್ಠರಾಗ್ತಾರೆ, ಎಲ್ಲರನ್ನು ಕೂಡ ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಾರೆ. ಅಂತಹ ಸಿದ್ಧಿ ಈ ಈಶತ್ವ ಸಿದ್ಧಿ. ಆನಂತರ ವಶಿತ್ವ. ವಶಿತ್ವ ಸಿದ್ಧಿ ಹಿಂಗೈತಲ್ಲ, ಜಗತ್ತೇ ವಶವಾಗಿ ಬಿಡ್ತದೆ ಅವ್ರಿಗೆ. ಯಾರು ನಾನು ಮಾತು ಕೇಳಬೇಕು ಅಂದ್ರೆ ಅವ್ರು ಅವ್ರ ಮಾತು ಕೇಳ್ತಾರೆ. ವಶೀಕರಣ ಸಿದ್ಧಿ ಅಂತ ಏನು ಹೇಳ್ತಾರಲ್ಲ, ಅದಕ್ಕೆ ವಶಿತ್ವ ಅಂತ ಹೇಳ್ತಾರೆ. ಎಲ್ಲರೂ ಕೇವಲ ಒಂದೊಂದು ಸಿದ್ಧಿಗಳನ್ನ ಪಡೆದುಕೊಂಡ್ರೆ ಈ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಆ ದೇವಿ ಈ 8 ಸಿದ್ಧಿಗಳನ್ನ ಅವರಿಗೆ ದಯಪಾಲಿಸಿದ್ಲು. ಈ ತಪಸ್ಸು ಮಾಡಿ ಆ ತಪಸ್ಸಿನ ಮೂಲಕವಾಗಿ ಸಿದ್ಧಿಯನ್ನು ಪಡ್ಕೊಂಡಿರುವಂಥವ ಈ ಹನುಮಂತ. ಹೀಗೆ ಮೂರು ಜನ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಅಷ್ಟಸಿದ್ಧಿಯನ್ನು ಪ್ರದಾನ ಮಾಡಿರುವಂತಹ ದೇವಿ ಅವರವರಿಗೆ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಮುಂದುವರಿರಿ ಅಂತ ಹೇಳಿ ಆಶೀರ್ವಾದವನ್ನ ಮಾಡ್ತಾಳೆ. ಹಾಗೆ ಈ ದೇವಿ 8 ಸಿದ್ಧಿಗಳನ್ನು ಅನುಗ್ರಹಿಸುವಂತಹ ವಿಶೇಷವಾಗಿರುವಂತಹ ಶಕ್ತಿಯನ್ನು ಹೊಂದಿರುವಂಥವಳು. ಕೊನೆಯದಾಗಿ ಈ ವಶಿತ್ವ ಸಿದ್ಧಿಯಲ್ಲಿ ಪಂಚಭೂತಗಳ ವಶೀಕರಣವನ್ನು ಕೂಡ ಮಾಡಿಕೊಳ್ಳುವಂತಹ ಶಕ್ತಿಯಲ್ಲಿ ಇರ್ತದೆ. ಅಂದ್ರೆ ಅದು ವಶಿತ್ವ ಸಿದ್ಧಿಯಲ್ಲಿ ಇರ್ತದೆ. ಪೃಥ್ವಿ, ತೇಜ, ವಾಯು, ಆಕಾಶಾದಿ ಪಂಚಭೂತಗಳನ್ನು ಕೂಡ ವಶ ಮಾಡಿಕೊಳ್ಳುವಂತಹ ಸಿದ್ಧಿ ಆ ವಶಿತ್ವ ಸಿದ್ಧಿಯಲ್ಲಿ ಇರ್ತದೆ. ಇಂತಹ ಎಲ್ಲ ಸಿದ್ಧಿಗಳನ್ನು ದಯಪಾಲಿಸಿ ಆ ದೇವಿ ನೀವು ಸೃಷ್ಟಿ ಕಾರ್ಯವನ್ನ ಮತ್ತು ಸಂರಕ್ಷಣಾ ಕಾರ್ಯವನ್ನ, ಲಯ ಕಾರ್ಯವನ್ನ ಮುಂದುವರಿಸಿರಿ ಅಂತ ಹೇಳಿ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಆದೇಶ ಮಾಡ್ತಾರೆ. ಈ ರೀತಿಯಾಗಿ ಈ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಆಶೀರ್ವಾದ ಮಾಡಲಿಕ್ಕಾಗಿ, ಅವರಿಗೆ ಈ ಸೃಷ್ಟಿಯ ಮಾರ್ಗವನ್ನ, ರಹಸ್ಯವನ್ನ ತಿಳಿಸಿಕೊಡುವುದಕ್ಕಾಗಿ, ಅಷ್ಟ ಸಿದ್ಧಿಗಳನ್ನು ದಯಪಾಲಿಸುವ ಸಲುವಾಗಿಯೇ ಆ ದೇವಿ ಈ ಸಿದ್ಧಿದಾತ್ರಿ ಅವತಾರವನ್ನ ತಾಳಿರುವಂಥದ್ದು. ಈ ಸಿದ್ಧಿದಾತ್ರಿ ಅವತಾರದಲ್ಲಿ ಯಾರು ಸಿದ್ಧಿದಾತ್ರಿಯ ಅವತಾರವನ್ನು ಪೂಜೆ ಮಾಡ್ತಾರೋ, ಈ 9ನೇ ದಿನ ದೇವಿಯನ್ನು ಸಿದ್ಧಿದಾತ್ರಿಯಾಗಿ ಯಾರು ಪೂಜೆ ಮಾಡ್ತಾರೋ ಅವರಿಗೆ ಅಷ್ಟಸಿದ್ಧಿಗಳು ಪ್ರಾಪ್ತಿಯಾಗುವಂತಹ ವಿಶೇಷ ಅವಕಾಶ ಇರ್ತದೆ. ಆದರೆ ಅದಕ್ಕೆಲ್ಲ ಬಹಳ ವಿಶೇಷವಾಗಿರುವಂತಹ ನೀತಿಯ ನಿಯಮಗಳನ್ನು ಪಾಲಿಸಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಯಾರು ಈ ದೇವಿಯನ್ನ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಅನೇಕ ಸಿದ್ಧಿಗಳು, ಅವರಿಗೆ ಅನ್ಕೊಂಡಿರುವಂಥ ಎಲ್ಲ ಫಲಾಪೇಕ್ಷೆಗಳು ಈಡೇರಲಿ ಎನ್ನುವಂತಹ ಕೋರಿಕೆಯನ್ನ ದೇವಿಯಲ್ಲಿ ನಾವು ಕೋರ್ಕೊಳ್ತಾ ಎಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಈ ಸಿದ್ಧಿದಾತ್ರಿಯನ್ನ ಸ್ಮರಿಸೋಣ, ಅವಳ ಮಂತ್ರವನ್ನ ಜಪಿಸೋಣ. ಈ ಮಂತ್ರವನ್ನ ಉಚ್ಚರಿಸುವುದರ ಮುಖಾಂತರ ದೇವಿಯ ಕೃಪೆಗೆ ಪಾತ್ರರಾಗೋಣ. ಸಿದ್ಧ ಗಂಧರ್ವ ಯಕ್ಷಾಗೈರಸುರೈರಮರೈರಪಿ ಸೇವ್ಯಮಾನಾ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ, ಸಿದ್ಧಿದಾ ಸಿದ್ಧಿದಾಯಿನಿ. ಈ ಮಂತ್ರವನ್ನು ಪಠಿಸುವುದರ ಮುಖಾಂತರ ದೇವಿಯ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ. ನಮಸ್ಕಾರ.